RPF ಆಫೀಸ್ದವರು ತಮ್ಮ ಮೊಂಡತನ ಬಿಟ್ಟಿಲ್ಲ. ನಾವು ಸುಮಾರು 4-11-2022ಕ್ಕೆ ಸುಪ್ರೀಂ ಕೋರ್ಟ್ ಕ್ಲಿಯರ್ ಡಿಸಿಷನ್ ಆಗಿದೆ. ಈ ಎಕ್ಸಮ್ಟೆಡ್ ಆರ್ಗನೈಸೇಷನು, ನಾನ್ ಎಕ್ಸಮ್ಟೆಡ್ ಆರ್ಗನೈಸೇಷನ್ ಯಾವುದೋ ಭೇದ ಭಾವ ಇಲ್ಲ, ಎರಡು ಒಂದೇ ಅಂತ. ಅವಕ್ಕೆ higher pension joint option extend ಮಾಡಲಿಕ್ಕೆ ಇದು ಆಗಿದೆ. ಯಾವುದೋ Supreme Court decision item number 38ಅಲ್ಲಿ, item number 44(4)ಅಲ್ಲಿ ಭಾಳ ಕ್ಲಿಯರ್ ಆಗಿದೆ. ಈ ಹಿಂದೆ ನೀವೇನಾದರೂ ಜಾಯಿಂಟ್ ಆಪ್ಷನ್ ನೀವು ಇದು ಆಪ್ಟ್ ಮಾಡಿಲ್ಲ ಅಂತಂದರೆ ಈಗ ನೀವು ಮುಂದೆ ಮಾಡ್ಬೋದು ಅಂತ ಹೇಳಿಬಿಟ್ಟು Supreme Court Constitution of India Article 142ದು ಪ್ರಕಾರ ಅವರಿಗೆ 6 ಮಂತ್ಸ್ ಅವಕಾಶ ನೀಡಿಬಿಟ್ಟು ಇದಾಗಿದೆ. ಸುಪ್ರೀಂ ಕೋರ್ಟ್ ಡಿಸಿಷನ್ ಭಾಳಷ್ಟು ಕ್ಲಿಯರ್ ಆದರೂ ಕೂಡ ಇವರು ಒಂದು ಕಾರ್ಮಿಕರಿಗೆ ಪೆನ್ಷನ್, ಹೈಯರ್ ಪೆನ್ಷನ್ ಕೊಡಲೇಬಾರದು ಅನ್ನೋದು ಒಂದು ಇದು ಒಂದು ದುರುದ್ದೇಶದಿಂದ ಇಲ್ಲ ಸಲ್ಲದೆ ಎಲ್ಲ ಅವಳು ಹಳೆ ಎಲ್ಲ ಇದು ಹಾಕಿ ಕಳಿಸ್ತಾ ಇದ್ದಾರೆ. ಏನೋ ಸುತ್ತೋಲೆಗಳನ್ನು ಅವರು ಸುಪ್ರೀಂ ಕೋರ್ಟ್ ಡಿಸಿಷನ್ ಇಂಪ್ಲಿಮೆಂಟ್ ಮಾಡೋ ಬಗ್ಗೆ ಅವರೇ ಒಂದು ಸುತ್ತೋಲೆ ಇಶ್ಯೂ ಮಾಡ್ಯಾರ. 20-2-2022 ಕೊಟ್ಟರು ಕೂಡ ಅದನ್ನೇ ಮತ್ತು ಅವರು ಇಶ್ಯೂ ಮಾಡೋ ಸುತ್ತೋಲೆನೇ ಇವತ್ತಿಗೆ ಅವರು ಇಂಪ್ಲಿಮೆಂಟ್ ಮಾಡ್ತಾಯಿಲ್ಲ. ಈ ನಿಟ್ಟಿನಲ್ಲಿ ನೀವು ತಿಳ್ಕೊಳ್ಬೇಕು. ಅದಕ್ಕೆ ನಾವು ಮೊನ್ನೆ ನಮ್ಮ KSRTC ನಮಗೆ ಒಂದು 112 ಜನರಿಗೆ ಒಂದು ನಾಲ್ಕು ಐದು ಅಬ್ಜೆಕ್ಷನ್ ಹಾಕಿ ಕಳಿಸಿದ್ರು. ಆ ಐದು 112 ಮಂದಿಗೆ ಆ ಐದು ಅಬ್ಜೆಕ್ಷನ್ದಲ್ಲಿ ಅದರಲ್ಲಿ ಏನೂ ಇಲ್ಲ. ನಿಮ್ಮ ಟ್ರಸ್ಟು ಅಂತಂದರೆ ಟ್ರಸ್ಟ್ ಏನು ನಾವು ಫಾರ್ಮ್ ಮಾಡೋಕ್ಕಾಗತ್ತಾ? ಟ್ರಸ್ಟು ಇವರೇನೋ ಅಪ್ರೂವ್ ಮಾಡ್ಯಾರ. PFಗೆ ನಾವು ಬೇಕಾದಂಥ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು PF ಅಥಾರಿಟಿನ ಟ್ರಸ್ಟ್ ಒಂದು ಇದು ಮಾಡಿದ್ಮೇಲೆ ಇಲ್ಲಿವರೆಗೆ ಟ್ರಸ್ಟ್ ಯಾವಾಗ ಸುಮಾರು ಒಂದು 40 ವರ್ಷದಿಂದ ಟ್ರಸ್ಟ್ ಹಾಕೊಂಡು ಬಂದಮೇಲೆ ಪ್ರತಿ ವರ್ಷನೂ ಈ PF authority ಇವರನ್ನೇ ಡೆಪ್ಯೂಟ್ ಮಾಡಿಬಿಟ್ಟು ಟ್ರಸ್ಟ್ ಆಡಿಟ್ ಮಾಡ್ತಾರೆ. ಎಷ್ಟು ಜನ ಒಂದು ಟ್ರಸ್ಟಿಗೆ ಆಡಿಟ್ ಬಂದಾರ, ಒಂದು ಡಿಸ್ಕ್ರಿಪೆನ್ಸಿ ಇದು ಮಾಡಿಲ್ಲ. ಅದಕ್ಕೆ ಬೇಕಾದ ನಾವು ಚಾರ್ಜ್ ಕೂಡ ಇದು ಕೊಡ್ಕೊತ ಬಂದೀವಿ. ಇಲ್ಲಿ ಸಲದ ಇವತ್ತಿಗೆ ಕ್ವಾರಿಗಳನ್ನ ಹಾಕಿ ಹಾಕಿ ಕಳಿಸ್ತಾ ಇರೋದು ಎಷ್ಟು ಸೂಕ್ತ? ಅದ್ರ ಬಗ್ಗೆ ಮೊನ್ನೆ ನಾವು ನಾಗೇಶ್ ಸಾಹೇಬರು ಮೊನ್ನೆ KSRTC ಇದು ನಮ್ಮ ಸೆಂಟ್ರಲ್ ಆಫೀಸ್ಗೆ ಹೋಗಿಬಿಟ್ಟು ಅದೇನು ಬಂತು ಅದನ್ನೆಲ್ಲ ಕ್ವಾರಿನ ಕ್ಲಿಯರ್ ಮಾಡಿ ಕಳಿಸ್ಕೊಟ್ಟಿವಿ. ಅದರಂತೆ ನಮ್ಮ ಎಕ್ಕಳಿ ಮತ್ತು ನಾನು ನರೇಂದ್ರ RTIದಲ್ಲಿ ಕೇಳಿದ್ದೆ. ಇದಕ್ಕೆ ಹೈಯರ್ ಪೆನ್ಷನ್ ಬಗ್ಗೆ ಕೇಳಿದಾಗ ನಾನು ಮೇದಲ್ಲಿ ಕೇಳಿದ್ದೆ. ಆ ಮೇದಲ್ಲಿ ಕೇಳಿದವ್ರನ್ನ ರಿಪ್ಲೈ 5ನೇ ತಾರೀಕು ಔಟ್ವರ್ಡ್ ಹಾಕಿಬಿಟ್ಟು ನಿನ್ನೆ ನನಗೆ ಕಳಿಸವ್ರೆ. ಯಾಕಂತ ಹೇಳಿದರೆ ಇಲ್ಲಿ ಬಂದು ಗಲಾಟೆ ಮಾಡ್ತೀವಂತ. ಇಲ್ಲಿದೆ ಈ RPF ಆಫೀಸ್ನಿಂದ ನನ್ನ ಮನೆಗೆ ಬರಬೇಕಾದ್ರೆ 21 ದಿವಸ ಬೇಕಾಗುತ್ತಾ ನೋಡಿ. It is ಟಪ ಇದು ಇದು ಇದೇ ರೀತಿಯಾಗಿ ಇವರು ಭಾಳಷ್ಟು ನೆಗ್ಲಿಜೆಂಟ್ ಇದೆ, ಆ್ಯಟಿಟ್ಯೂಡ್ ಇದೆ. ಇವರು ಹೀಗೆ ಬಿಟ್ಟರೆ ಆಗೋದಲ್ಲ. ನಾವು ಏನೇ ಒಂದು ಹೋರಾಟ ಮಾಡ್ತಾಯಿದ್ದೀವಿ, ಈ ಹೋರಾಟ ಸತತವಾಗಿಯೂ ಇರಬೇಕು. ಈಗ ಡಿಮಾಂಡ್ ನೋಟಿಸ್ ನಮ್ಮೆಲ್ಲರಿಗೆ ಬಂದು ಹೈಯರ್ ಪೆನ್ಷನ್ ಬರೋವರೆಗೂ ಈ ಒಂದು ಹೋರಾಟ ಇದ್ದೇ ಇರಬೇಕು. ಈ ನಿಟ್ಟಿನಲ್ಲಿ ನೀವೆಲ್ಲರೂ.
ಹಾಂ, ಕೈ ಜೋಡಿಸ್ಬೇಕು. ಎರಡನೇದಾಗಿ ಹೇಳಬೇಕಾದ್ರೆ ಮಿನಿಮಮ್ ಪೆನ್ಷನ್ ಬಗ್ಗೆ. ಮಿನಿಮಮ್ ಪೆನ್ಷನ್ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೋ, ಇವ್ರೇನು ಮನುಷ್ಯರೋ ಏನೋ? ಮಿನಿಮಮ್ ಪೆನ್ಷನ್ ಬಗ್ಗೆ ನಮ್ಮ ಬುಲ್ಡಾನಲ್ಲಿ ನಮ್ಮ ಸಹೋದ್ಯೋಗಿಗಳು ಕಳೆದ 5 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಕಳೆದ 5 ವರ್ಷದಿಂದ ಹೋರಾಟ ಮಾಡಬೇಕಾದ್ರೆ ಕರ್ನಾಟಕದ ಯಾವುದೇ ಒಂದು TV ಮಾಧ್ಯಮ ಆಗಲಿ, ಒಂದು ಪೇಪರ್ದಲ್ಲಿ ಒಂದು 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 ಅಕ್ಷರ ಬಂದಿಲ್ಲ. ವರ್ಷಕ್ಕೆ 2 ಲಕ್ಷ ಜನ, ಮಿನಿಮಮ್ 2 ಲಕ್ಷ ಜನ ಸಾಯ್ತಾ ಇದ್ದಾರೆ. ಯಾಕೆ ಇಷ್ಟೊಂದು EPS 95 ಬಗ್ಗೆ ಒಂದು ಮಲತಾಯಿ ಧೋರಣೆ? ಸೊ
ನನ್ನ ಹೆಸರು ಬಿರಾದರ್, ಸಂಗಪ್ಪ ಬಿರಾದರ್ ಅಂತೇಳಿ. ನಾನು ಜಾಯಿಂಟ್ ಸೆಕ್ರೆಟರಿ ಗುಲ್ಬರ್ಗ ಡಿವಿಷನ್. ನಮ್ಮ ಸೆಕ್ರೆಟರಿ ಇವರು, ಅಧ್ಯಕ್ಷರು ಇವರು. ಲಾಸ್ಟ್ ಮಂತ್ 27, 28, 30ನೇ ತಾರೀಕು ನಮ್ಮ ಹೈಯರ್ ಅಥಾರಿಟಿ ಏನು ಕೊಟ್ಟಿದ್ದಾರೆ, ಮಿನಿಮಮ್ ಪೆನ್ಷನ್ ಸಲಕ ಡೆಲ್ಲಿಯಲ್ಲಿ ಕಮಿಷನರ್ ಕೊಟ್ಟಿದ್ದಾರೆ. ಅಶೋಕ್ ರಾವತ್ ಅವರು, ವಿತ್ತ ಸಚಿವರು ಕೊಟ್ಟಿದ್ದಾರೆ. 7,500 plus minimum plus DA ಎಲ್ಲ ಕೊಟ್ಟಿದ್ದಾರೆ. ಇವ್ರು ಏನು ಹೇಳ್ತಾರೆ? ಬಂದಿಲ್ಲ, ಅಂಡರ್ ಕನ್ಸಿಡ್ರೇಷನ್ ಅದ ಅಂತ ಹೇಳ್ತಾರೆ. ಅದು ಒಂದು ಕ್ವಶನ್ ಕೇಳ್ಬೇಕಾಯ್ತು. ಅವ್ನಿಗೆ ಕೊಟ್ಟಿದ್ದಾರೆ. ಹೈಯರ್ ಪೆನ್ಷನ್ ಹೆಸರು ಆಲ್ರೆಡಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಅವ್ರು ಕೊಡ್ಲಿಕ್ಕೆ ರೆಡಿ ಇಲ್ಲ. ಅಲ್ಲಿ ಬೆಂಗಳೂರಲ್ಲಿ ಟೈಟ್ ಮಾಡಬೇಕು. ಒಂದು ಇಬ್ಬರು ಮೂವರು ಮ್ಯಾನೇಜ್ಮೆಂಟ್ದವ್ರು ಯಾರು ಬರಬೇಕು, ರೆಸ್ಪಾನ್ಸಿಬಲ್ ತೊಗೊಂಡು ಕೆಲಸ ತೆಕ್ಕೋಬೇಕು ಅಷ್ಟೇ ರೀ. ಎಲ್ಲರೂ ಬಂದ್ರೆ ಅವ್ರು ಮಾಡಂಗಿಲ್ಲ. ಅವರು ಅವ್ನು ಇದ್ದಿದ್ದು ಹೇಳಂಗಿಲ್ಲ. 5 ವರ್ಷ ಆಯ್ತು ನಾವು ಮಾಡ್ಲಾಕತ್ತೀವಿ ಇಲ್ಲಿ, ಒಂದನ್ನು ಹೇಳಕ್ಕೆ ರೆಡಿ ಇಲ್ಲ. ಇವತ್ತು ಹೇಳ್ತಾನೆ ಅಂಡರ್ ಕನ್ಸಿಡ್ರೇಷನ್ ಅಂತ ಹೇಳ್ತಾನೆ. 5 ವರ್ಷ ಆಯ್ತು ನಾವು ಮಾಡ್ಲಾಕತ್ತೀವಿ. 7,500 ಪ್ಲಸ್ ಡಿಎ. ಅದಕ್ಕೆ ಅವ್ರು ಹೇಳಿದಾರೆ, ಈ ಮಹಾರಾಷ್ಟ್ರ ಎಲೆಕ್ಷನ್ ಬಿಫೋರ್ ನಮ್ಮ ಅಕೌಂಟಲ್ಲಿ ದುಡ್ಡು ಬೀಳಲ್ಲ ಅಂದ್ರೆ ನಾವು ಹಾಗೆ ಸ್ಟ್ರೈಕ್ ಕಂಟಿನ್ಯೂ. ದುಡ್ಡು ಬೀಳಬೇಕು, ಇಲ್ಲಕಂದ್ರೆ ನಾವು ಸ್ಟ್ರೈಕ್ ಕಂಟಿನ್ಯೂ ಮಾಡ್ಬೇಕು ಮಹಾರಾಷ್ಟ್ರದ ಅಂತ ಹೇಳಿರಿ. ಅದ್ರಲ್ಲಿ ಟೈಟ್ ಇಟ್ಟಿವಿ. ಎಲ್ಲರೂ ಬರ್ಬೇಕು, ಎಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳ್ತೀವಿ ಅಷ್ಟೇ.
ಏನಂದರೆ, ಡಿಮ್ಯಾಂಡ್ ನೋಟಿಸ್ ಕಳಿಸ್ತೀವಿ. ಪಿಎಫ್ಗೆ ನಮ್ಮ ಲೀಸ್ಟ್ ಕಳಿಸ್ಯಾರಂತ ಬಂದ ಮೇಲೆ ಮತ್ತೊಂದು ಸಲ ಬಂದು ಕುಂತು ಡಿಮ್ಯಾಂಡ್ ನೋಟಿಸ್ ಕೊಂಡು ಹೈಯರ್ ವೇಜಸ್ ತೊಗೊಳ್ಳೋ ವ್ಯವಸ್ಥೆ ಮಾಡೋಣ, ಕೊಡ್ತೀವಿ ಅಂತ ಹೇಳ್ಯಾರ. ಟೋಟಲ್ 70 ಮಂದಿ ಕ್ಲಿಯರ್ ಮಾಡ್ಯಾರಂತ. ನಮ್ಮ ಟೋಟಲ್ 1,500 ನಮ್ಮ ನಮ್ಮ ಎಂಪ್ಲಾಯ್ಸ್ ಇದ್ದಾರೆ. ಟೋಟಲ್ 14,000 ಮಂದಿ ಇದ್ದಾರೆ, 1400 ಮಂದಿ ಇದ್ದಾರೆ ಟೋಟಲಿ. ಅದಕ್ಕೆ 14,000. 14,000ದಲ್ಲಿ ಈಗ ಆಲ್ರೆಡಿ 74 ಡಿಸೈಡ್ ಮಾಡ್ಯಾರ ಅವರು. ಉಳಿದು ಟೈಮ್ ಡಿಸೈಡ್ ಮಾಡ್ತಾರೆ ಅಂತ ಹೇಳ್ಯಾರ ಅವರು. ಅದಕ್ಕೆ ಮುಂದಿನ ಮುಂದಿನ ಮುಂದುವರೆದೇನಪ್ಪ ಅಂದರೆ, ನಾವು ಈಗ ಹಿಂಗೆ ಹೋರಾಟ ಕಂಟಿನ್ಯೂ ಇರ್ತದೆ. ನಮ್ಮ ಕಮಾಂಡರ್ ರಾವುತ ಹೇಳಿದ್ರೆ ಸ್ಟ್ರೆಂತ್ ಮಾಡಬೇಕು, ನಾವು ಹೋರಾಟ ಕಂಟಿನ್ಯೂ ಬಿಡಬೇಕು. ಎಲ್ಲಿವರೆಗೆ ಅಂದರೆ, ನಮ್ಮ ನಮ್ಮ ಬೇಡಿಕೆಗಳು ಪೂರ್ಣ ಆಗೋವರೆಗೆ ನಾವು ನಾವು ಹೋರಾಟ ಮಾಡ್ತಾನೆ ಇರ್ಬೇಕು. ಇವತ್ತು ಹೇಳಾರ ಇವ್ರು ಸಮಾಧಾನ ಪಡೋದಿಲ್ಲ ನಾವು. ನಮ್ಮ ನಮ್ಮ ಪೆನ್ಷನ್ ಬಂದು ನಮ್ಮ ಅಕೌಂಟಿಗೆ ಬಿದ್ದಾಗ ಮಾತ್ರ ನಾವು ಹೋರಾಟ ನಿಲ್ಲಿಸ್ಬೇಕು. ಅಲ್ಲಿವರೆಗೆ ನಾವು ಒಗ್ಗಟ್ಟಾಗಿ ಎಲ್ಲರೂ ಹೋರಾಟ ಮಾಡೋಣ. ಅದ್ರ ಇವತ್ತು ಬಂದು ನಮ್ಮ ಸಹಕಾರ ಕೊಟ್ಟದಕ್ಕಾಗಿ ನಿಮ್ಮೆಲ್ಲರೂ ಧನ್ಯವಾದ ಅರ್ಪಿಸ್ತೀನಿ. ಇವತ್ತೆಲ್ಲ ಬಂದ ಎಲ್ಲ.